ಎಲ್ಲರಿಗೂ ನಮಸ್ತೆ. ನಾನಿವತ್ತೊಂದು ಬೆಂಡೆಕಾಯಿಂದ ಮೀನು ಸಾರು ಥರ ಹೇಗೆ ಮಾಡೋದು ಖಡಕ್ಕಾಗಿ ಅಂತ ತೋರಿಸ್ತಾ ಇದ್ದೇನೆ. ಇವತ್ತು ಮಾಡ್ಕೊಳ್ತಾ ಇದ್ದೇನೆ ನಾನು. ಬೆಂಡೆಕಾಯಿ ಸಾರು ಮಾಡಲಿಕ್ಕೆ ಒಂದು ಏಳರಿಂದ ಎಂಟು ಬ್ಯಾಡಗೆ ಮೆಣಸನ್ನು ಹುರ್ಕೊಂಡು ಅದಕ್ಕೆ ಒಂದು ಒಂದೂವರೆ ಸ್ಪೂನ್ ಆಗುವಷ್ಟು ಕಾಳು ಮೆಣಸನ್ನು ಹಾಕಿಬಿಟ್ಟು ಹುರಿಬೇಕು. ನಂತರ ಒಂದು ಒಂದೂವರೆ ಸ್ಪೂನ್ ಆಗುವಷ್ಟು ಕೊತ್ತಂಬರಿ ಕಾಳನ್ನು ಹಾಕಿಬಿಟ್ಟು ಹುರಿಬೇಕು. ಅದಕ್ಕೆ ಒಂದು ಅರ್ಧ ಚಮಚ ಜೀರಿಗೆಯನ್ನು ಹಾಕಿಬಿಟ್ಟು ಸ್ವಲ್ಪ ಕಾಯ ಕೈ ಆಡಿಸಿದರೆ ಸಾಕು. ಜೀರಿಗೆ ಫುಲ್ ಹುರಿಬೇಕಂತೇನಿಲ್ಲ. ಒಂದು ಎಂಟರಿಂದ ಹತ್ತು ಮೆಂತ್ಯಕಾಳು, ಒಂದು ಚಿಟಿಕೆ ಆಗುವಷ್ಟು ಓಮವನ್ನು ಹಾಕ್ಕೊಳ್ಳುವ. ಇದು ಯಾಕಂತ ಹೇಳಿದರೆ ಮೀನು ಸಾರು ಥರ ಮಾಡಿದ್ರೆ ಚೆನ್ನಾಗಾಗ್ತದೆ ಬೆಂಡೆಕಾಯಿ ಸಾರು ಅಂತ ನಾನು ಮಾಡ್ಕೊಳ್ತಾ ಇರೋದು. ಒಂದು ಅರ್ಧ ಲಿಂಬೆಹಣ್ಣಿನ ಗಾತ್ರದ ಹುಣಸೆ ಹಣ್ಣನ್ನು ತಗೊಳ್ಳಿ. ಎರಡು ಟೊಮೆಟೊ, ಒಂದು ಈರುಳ್ಳಿಯನ್ನು ನಾನು ಸಣ್ಣದಾಗಿ ಹೆಚ್ಚಿಬಿಟ್ಟು ಫಸ್ಟಿಗೆ ಒಂದೆರಡು ಲೋಟ ನೀರು ಹಾಕಿಬಿಟ್ಟು ಅದನ್ನು ಬೇಯಲಿಕ್ಕಿಡ್ತೇನೆ. ಬೆಂದರೆ ಚೆನ್ನಾಗಾಗ್ತದೆ. ಆಮೇಲೆ ಒಂದು ಕಡೆ ಕಾಯನ್ನು ತುರಿದ್ಬಿಟ್ಟು ಒಂದು ಮೂರು ನಾಲ್ಕು ಎಸಳು ಬೆಳ್ಳುಳ್ಳಿಯನ್ನು ಹಾಕಿಬಿಟ್ಟು ಹುರಿದಿಟ್ಕೊಂಡಂಥ ಎಲ್ಲ ಸಾಮಾನನ್ನು ಹಾಕಿಬಿಟ್ಟು ಸಣ್ಣ ರುಬ್ಬಬೇಕು. ನೈಸಾಗಿ ರುಬ್ಕೊಳ್ಬೇಕು. ಮಸಾಲೆನ ಗ್ರೈಂಡರಲ್ಲಿ ರುಬ್ಬಿದರೆ ಚೆನ್ನಾಗಿ ಬರ್ತದೆ. ಬೆಂಡೆಕಾಯಿಯನ್ನು ತೊಳೆದ್ಬಿಟ್ಟು ಒರೆಸ್ಬಿಟ್ಟು ಸಣ್ಣ ಕುಯ್ದುಬಿಟ್ಟು ಇಟ್ಕೊಳ್ಬೇಕು. ನೋಡು, ಈ ಥರ ಟೊಮೆಟೊ ಮತ್ತು ಈರುಳ್ಳಿ ಚೆನ್ನಾಗಿ ಬೇಯಬೇಕು. ನಾವು ಆಮೇಲೆ ರುಬ್ಬಿಟ್ಕೊಂಡಂಥ ಮಸಾಲೆಯನ್ನು ಹಾಕಿಬಿಟ್ಟು ಕುದಿಸಬೇಕು. ಬೆಂಡೆಕಾಯನ್ನು ಫಸ್ಟಿಗೆ ಯಾವುದೇ ರೀತಿ ಎಣ್ಣೆ ಇಲ್ಲಿ ಯಾವುದೇ ಎಣ್ಣೆಯನ್ನು ಹಾಕೋದಿಲ್ಲ. ಎಣ್ಣೆ ಹಾಕಿ ಫ್ರೈ ಮಾಡೋದು ಬೇಡ, ಏನು ಬೇಡ. ಈ ಥರ ಮಸಾಲೆಯನ್ನು ಸ್ವಲ್ಪ ತೆಳುವಾಗಿ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಳ್ಳುವ ಮಸಾಲೆಯನ್ನು. ಇಲ್ಲಿ ಹುಣಸೆ ಹುಳಿ ಹಾಕಬೇಕು ಮೇಯ್ನು. ಹುಣಸೆ ಹುಳಿ ಅರ್ಧ ಲಿಂಬೆಹಣ್ಣಿನ ಗಾತ್ರದ ಹುಣಸೆ ಹುಳಿನ ಒಂದು ಕಾಲು ಅರ್ಧ ಕೆ ಜಿಗಿಂತ ಸ್ವಲ್ಪ ಕಡಿಮೆ ಬೆಂಡೆಕಾಯಿನ ತಗೊಂಡಿದ್ದೇನೆ ನಾನು. ಹಾಗಾಗಿ ಅಷ್ಟು ಸಾಕಾಗ್ತದೆ. ನೀವು ಎಷ್ಟು ಬೆಂಡೆಕಾಯಿ ತಗೊಳ್ತೀರಿ ಅನ್ನೋದ್ರ ಮೇಲೆ ಹುಣಸೆ ಹುಳಿ ತಗೊ ತಗೊಳ್ಬೇಕಾಗ್ತದೆ. ಇದು ಕುದೀತಾ ಇರುವ ಮಸಾಲೆಗೆ ಬೆಂಡೆಕಾಯಿನ ಹಾಕಿಬಿಟ್ಟು ಕುದಿಸ್ಬೇಕು. ನೋಡಿ, ಒಂದು ಹತ್ತು ನಿಮಿಷ ಆದರೂ ಇದರಲ್ಲಿ ಅದು ಕುದಿಬೇಕು. ಸ್ವಲ್ಪ ತೆಳವಾಗಿ ತೆಳುವಾಗಿ ಇಟ್ಕೊಂಡ್ರೆ ಈ ಹದಕ್ಕೆ ಬರ್ತದೆ. ನೋಡಿ, ಬೆಂದು ಹತ್ತು ನಿಮಿಷ ಆಗಿದೆ. ಈಗ ಬೆಂದುಬಿಟ್ಟು ಈ ಥರ ಆಗಿದೆ. ಉಪ್ಪು, ಹುಳಿ, ಖಾರ ಎಲ್ಲ ಖಡಕ್ಕಾಗಿ ಚೆನ್ನಾಗೇ ಬರ್ತದೆ. ಒಳ್ಳೆ ಊಟ ಸೇರ್ತದೆ. ಕುಚ್ಚಿ ಕುಚ್ಚಲಕ್ಕಿ ಅನ್ನ ಆದರೆ ಸೂಪರ್ ಆಗಿರ್ತದೆ. ನೋಡಿ, ಊಟಕ್ಕೆ ರೆಡಿಯಾಗಿದೆ. ಈಗ ನಾನೊಂದು ಕೈಯಲ್ಲಿ ವೀಡಿಯೋ ಕೈಯಲ್ಲಿ ಹಿಡಿದು ಮಾಡ್ತಾಯಿದ್ದೆ, ಹಾಗಾಗಿ ಸ್ವಲ್ಪ ಕನ್ಫ್ಯೂಸ್ ಆಗ್ತಾಯಿದೆ, ಇಲ್ಲಿ ಚೆಲ್ತಾ ಇದೆ. ನೋಡಿ, ರೆಡಿಯಾಗಿ ಈಗ ಊಟಕ್ಕೆ ಬೆಂಡೆಕಾಯಿ ಸಾರು ರೆಡಿಯಾಗಿದೆ. ಈ ರೀತಿ ಒಮ್ಮೆ ನೀವು ಮಾಡ್ಕೊಂಡು ನೋಡಿ. ಯಾರಾದರೂ ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಪ್ಲೀಸ್ ಸ್ನೇಹಿತರೆ. ನೋಡಿ, ಬೆಂಡೆಕಾಯಿ ಸಾರು ರೆಡಿಯಾಗಿದೆ. ಎಲ್ಲರೂ ಊಟ ಮಾಡೋಣ ಬನ್ನಿ. ನಮಸ್ಕಾರ, ಧನ್ಯವಾದಗಳು.